ನಮಸ್ಕಾರ ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿ ಹುಣ್ಣಿಮೆಗೂ ಅದರದ್ದೇ ಆದ ಮಹತ್ವವಿದೆ. ಆದರೆ ವರ್ಷದ ಎಲ್ಲ ಹುಣ್ಣಿಮೆಗಳಿಗಿಂತ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪವಿತ್ರವಾದ ಹುಣ್ಣಿಮೆ ಅಂದರೆ ಅದು ಮಾಘ ಪೂರ್ಣಿಮೆ. ಏಕೆಂದರೆ ಇದು ಕೇವಲ ಒಂದು ದಿನಾಂಕವಲ್ಲ, ಇದು ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ತೊಳೆದುಕೊಳ್ಳಲು ದೇವರು ನೀಡಿದ ಸುವರ್ಣಾವಕಾಶ. ಪುರಾಣಗಳ ಪ್ರಕಾರ ಈ ದಿನ ಸ್ವತಃ ದೇವತೆಗಳೇ ಭೂಮಿಗೆ ಇಳಿದು ಬರುತ್ತಾರೆ. ಇಂದಿನ ವಿಡಿಯೋದಲ್ಲಿ ಮಾಘ ಪೂರ್ಣಿಮೆಯ ಹಿಂದಿರುವ ಆಧ್ಯಾತ್ಮಿಕ ರಹಸ್ಯವೇನು, ಈ ದಿನ ನೀವು ಮಾಡಬೇಕಾದ ಎರಡು ಮುಖ್ಯ ಕೆಲಸಗಳೇನು ಮತ್ತು ಇದರಿಂದ ನಿಮಗೆ ಸಿಗುವ ಅದ್ಭುತ ಫಲಗಳೇನು ಎಲ್ಲವನ್ನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಕೊನೆ ತನಕ ತಪ್ಪದೇ ನೋಡಿ. ಸ್ನೇಹಿತರೆ, ಮಾಘ ಮಾಸ ಅಂದರೆ ಅದು ಮೋಕ್ಷ ನೀಡುವ ಮಾಸ. ಶಾಸ್ತ್ರಗಳ ಪ್ರಕಾರ ಮಾಘ ಮಾಸದಲ್ಲಿ ವಿಶೇಷವಾಗಿ ಮಾಘ ಪೂರ್ಣಿಮೆಯ ದಿನದಂದು ಮುಕ್ಕೋಟಿ ದೇವತೆಗಳು ಭೂಮಿಯ ಮೇಲಿನ ಪವಿತ್ರ ನದಿಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡಲು ಬರುತ್ತಾರೆ ಎಂಬ ಬಲವಾದ ನಂಬಿಕೆ ಇದೆ. ಅದಕ್ಕಾಗಿಯೇ ಕುಂಭಮೇಳ ಅಥವಾ ಮಾಘ ಮೇಳದಲ್ಲಿ ಈ ದಿನದ ಸ್ನಾನಕ್ಕೆ ಅಷ್ಟೊಂದು ಮಹತ್ವ. ಈ ದಿನ ಯಾರು ಭಕ್ತಿಯಿಂದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೋ ಅವರ ದೇಹ ಮಾತ್ರವಲ್ಲ, ಅವರ ಮನಸ್ಸು ಮತ್ತು ಆತ್ಮ ಕೂಡ ಶುದ್ಧಿಯಾಗುತ್ತದೆ. ತಿಳಿದೋ ತಿಳಿದೆಯೋ ಮಾಡಿದ ಪಾಪ ಕರ್ಮಗಳಿಂದ ಮುಕ್ತಿ ಸಿಗುತ್ತದೆ. ಈ ದಿನ ಮಾಡುವ ಜಪ, ತಪ ಮತ್ತು ಧ್ಯಾನಕ್ಕೆ ಸಾಮಾನ್ಯ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಪುಣ್ಯ ಲಭಿಸುತ್ತದೆ. ಹಾಗಾದರೆ ಈ ಪವಿತ್ರ ದಿನದಂದು ನಾವು ಏನು ಮಾಡಬೇಕು? ಮೊದಲನೆಯ ಮತ್ತು ಮುಖ್ಯವಾದ ಕೆಲಸ ಪುಣ್ಯ ಸ್ನಾನ. ಸಾಧ್ಯವಾದರೆ ಹತ್ತಿರದ ಪವಿತ್ರ ನದಿಗಳಿಗೆ ಅಥವಾ ಸಮುದ್ರ ಸ್ನಾನಕ್ಕೆ ಹೋಗಿ. ಒಂದು ವೇಳೆ ನದಿಗೆ ಹೋಗಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ, ನೀವು ಮನೆಯಲ್ಲೇ ಪುಣ್ಯ ಸ್ನಾನದ ಫಲವನ್ನು ಪಡೆಯಬಹುದು. ಅದು ಹೇಗೆಂದರೆ, ಮಾಘ ಪೂರ್ಣಿಮೆಯ ದಿನದಂದು ಬೆಳಗ್ಗೆ ಬೇಗ ಎದ್ದು ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಹಾಕಿ ಮತ್ತು ಮುಖ್ಯವಾಗಿ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಸ್ನಾನ ಮಾಡಿ. ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ಶ್ಲೋಕವನ್ನು ಹೇಳಿ. ಇದು ನಿಮ್ಮನ್ನು ಪಾಪಮುಕ್ತರನ್ನಾಗಿ ಮಾಡುತ್ತದೆ. ಎರಡನೆಯ ಮುಖ್ಯ ಕೆಲಸ ದಾನ. ಮಾಘ ಪೂರ್ಣಿಮೆಯಂದು ಮಾಡುವ ದಾನಕ್ಕೆ ವಿಶೇಷ ಶಕ್ತಿ ಇದೆ. ಈ ದಿನ ನಿಮ್ಮ ಕೈಲಾದಷ್ಟು ಅನ್ನದಾನ ಮಾಡಿ, ಬಡವರಿಗೆ ವಸ್ತ್ರದಾನ ಮಾಡಿ. ವಿಶೇಷವಾಗಿ ಈ ದಿನ ಎಳ್ಳು, ಬೆಲ್ಲ ಮತ್ತು ತುಪ್ಪವನ್ನು ದಾನ ಮಾಡುವುದರಿಂದ ಶನಿ ದೋಷವಿದ್ದರೆ ನಿವಾರಣೆ ಆಗುತ್ತದೆ ಮತ್ತು ಶ್ರೀಹರಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಕೊನೆಯದಾಗಿ, ಈ ದಿನ ನಮ್ಮ ಪೂರ್ವಜರನ್ನು ಮರೆಯಬಾರದು. ಮಾಘ ಪೂರ್ಣಿಮೆಯಂದು ಪಿತೃಗಳಿಗೆ ತರ್ಪಣ ಬಿಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಕುಟುಂಬದಲ್ಲಿನ ಕಷ್ಟಗಳು ದೂರವಾಗುತ್ತವೆ. ಹಾಗೆಯೇ ಅಂದು ಸಂಜೆ ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವುದು ಅಥವಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವುದು ಮನೆಗೆ ಐಶ್ವರ್ಯ ಮತ್ತು ನೆಮ್ಮದಿಯನ್ನು ತರುತ್ತದೆ.
ಸ್ನೇಹಿತರೆ, ಮಾಘ ಪೂರ್ಣಿಮೆ ಕೇವಲ ಒಂದು ಹಬ್ಬವಲ್ಲ, ಇದು ನಮ್ಮ ಆತ್ಮಶುದ್ಧಿಯ ಒಂದು ದೈವಿಕ ಪರ್ವಕಾಲ. ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ, ಭಕ್ತಿಯಿಂದ ಆಚರಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಪುಣ್ಯದ ಕೆಲಸವನ್ನು ಎಲ್ಲರಿಗೂ ಹಂಚಲು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಹಬ್ಬಗಳ ವಿಶೇಷ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ. ಎಲ್ಲರಿಗೂ ಮಾಘ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.